ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ಒಂದು ಸುದ್ದಿಯನ್ನು ಕೇಳಿದಾಕ್ಷಣ ನಿಮ್ಮ ನಗುವನ್ನು ತಡೆಯೋಕೆ ಆಗುವುದಿಲ್ಲ. ಯಾಕಂದ್ರೆ ಈ ಬಾರಿ ಭಾರತವು ಚೀನಾ ಹಾಗೂ ಪಾಕಿಸ್ತಾನವನ್ನು ರಷ್ಯಾದ ಸಹಾಯದಿಂದ ಇವೆರಡು ದೇಶಕ್ಕೆ ಎಷ್ಟೊಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಸಿಲುಕಿಸಿದ್ದಾರೆ ಅಂದ್ರೆ, ಈಗ ಈ ಎರಡು ದೇಶಗಳು ಅತಂತ್ರವಾಗಿದೆ. ಯಾಕಂದ್ರೆ ಇವರ ಹತ್ತಿರ ಇರುವಂತ ಎಲ್ಲಕ್ಕಿಂತ ಮಾರಕವಾದ ಒಂದು ಯುದ್ಧ ವಿಮಾನದ ಸಹಾಯದಿಂದಲೇ ಇವರು ಭಾರತದ ವಾಯುಸೇನೆಗೆ ಸೋಲಿಸುವ ಕನಸನ್ನ ಕಾಣ್ತಾ ಇದ್ರು. ಆ ಯುದ್ಧ ವಿಮಾನದ ಹೆಸರು JF-17 ಆಗಿದೆ. ಹಾಗೂ ಭಾರತವನ್ನ ಇದರ ಸಹಾಯದಿಂದ ಸೋಲಿಸುವುದಷ್ಟೇ ಅಲ್ಲದೆ ಇವರು ಬೇರೆ ದೇಶಕ್ಕೆ ಇದನ್ನ ಮಾರಿ ಶತಕೋಟಿ ಡಾಲರ್ನ ಗಳಿಸುವುದಕ್ಕೆ ನೋಡ್ತಾ ಇದ್ರು. ಈಗ ಭಾರತ ಇವರ ಸುಪ್ರೀಂ JF-17 ಯುದ್ಧ ವಿಮಾನಗಳ ಎಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆಯಾ ಅಂದ್ರೆ, ಈಗ ಇವರು ತಮ್ಮ ಕೈಯಿಂದಲೇ ಈ ಪ್ರಾಜೆಕ್ಟ್ ಅನ್ನ ಅಂತಿಮಗೊಳಿಸಬೇಕು. ಸೊ ಬನ್ನಿ ಗೆಳೆಯರೇ, ಅದು ಯಾಕೆ ಮತ್ತು ಹೇಗೆ ಅನ್ನೋದನ್ನ ಸ್ವತಃ ನೀವೇ ತಿಳ್ಕೊಳ್ಳಿ. ಸೊ ಗೆಳೆಯರೇ, ನಿಮ್ಮಲ್ಲಿ ಬಹಳ ಜನರಿಗೆ ಈ JF-17 ಯುದ್ಧ ವಿಮಾನವನ್ನು ಚೀನಾ ನಿರ್ಮಾಣ ಮಾಡ್ತದೆ ಹಾಗೂ ಪಾಕಿಸ್ತಾನದಲ್ಲಿ ಇದನ್ನ ಅಸೆಂಬಲ್ ಮಾಡಲಾಗ್ತದೆ ಅನ್ನೋದರ ಬಗ್ಗೆ ನಿಮಗೆ ಗೊತ್ತಿರಬಹುದು. ಅಂದ್ರೆ ಚೀನಾ ಇದನ್ನ ಮಾಡಿದಾಕ್ಷಣ ಇದರ ಬೇರೆ ಬೇರೆ ಭಾಗವನ್ನ ಪಾಕಿಸ್ತಾನಕ್ಕೆ ಕಳಿಸ್ತದೆ ಹಾಗೂ ಅಲ್ಲಿ ಇದರ ಒಂದು ಭಾಗವನ್ನ ಜೋಡಿಸಿ ಈ JF-17 ವಿಮಾನವನ್ನ ಮಾಡಲಾಗುತ್ತದೆ. ಆದರೆ 25% ಈ ಯುದ್ಧ ವಿಮಾನವನ್ನ ಸ್ವತಃ ಇವರೇ ನಿರ್ಮಾಣ ಮಾಡಿದ್ದಾಗಿದ್ದು, 25% ಬೇರೆ ದೇಶಗಳಿಂದ ಇವರು ಕದ್ದಿದ್ದಾರೆ ಹಾಗೂ ಉಳಿದಿರುವಂತಹ 50% ಅನ್ನ ಬೇರೆ ದೇಶಗಳಿಂದ ಖರೀದಿ ಮಾಡಿಕೊಂಡು ಅಳವಡಿಸಿದ್ದಾರೆ. ಅದು ಹೆಂಗಂದ್ರೆ, ಇದರಲ್ಲಿರುವ RD-33 ಅನ್ನೋ ಹೆಸರಿನ ಎಂಜಿನ್ ಅನ್ನ ರಷ್ಯಾದಿಂದ ಇವರು ಖರೀದಿ ಮಾಡಿದ್ದಾರೆ ಹಾಗೂ ತಮ್ಮ JF-17 ವಿಮಾನದಲ್ಲಿ ಇದನ್ನ ಅಳವಡಿಸಿ ಚಾಲನೆ ಮಾಡಿದ್ದಾರೆ. ಯಾಕೆ ಇವರು ಹೀಗೆ ಮಾಡ್ತಾರೆ? ಯಾಕಂದ್ರೆ ಚೀನಾ ಹಾಗೂ ಪಾಕಿಸ್ತಾನದ ಹತ್ತಿರ ಈ ಯುದ್ಧ ವಿಮಾನಗಳ ಎಂಜಿನ್ ಮಾಡುವ ಟೆಕ್ನಾಲಜಿ, ಕೆಪಾಬಿಲಿಟಿ ಇವೆರಡೂ ಇಲ್ಲ. ನಿಮಗೆ ಗೊತ್ತೇ ಇರಬಹುದು, ಒಂದು ಯುದ್ಧ ವಿಮಾನದ 50% ಭಾಗವು ಎಂಜಿನೇ ಆಗಿರ್ತದೆ ಹಾಗೂ ಅದಕ್ಕೆ ಸಂಬಂಧಪಟ್ಟಂತಹ ಅದರ ಪಾರ್ಟ್ಸ್ಗಳು ಇರಲಿಲ್ಲ ಅಂದ್ರೆ ಆಗ ಯಾವುದೇ ಯುದ್ಧ ವಿಮಾನವನ್ನು ಹಾರಿಸುವುದಂತೂ ಬಿಡಿ, ಅದರ ಬಗ್ಗೆ ನೀವು ಇಮ್ಯಾಜಿನೇ ಮಾಡುವುದಿಲ್ಲ. ಅದಕ್ಕಾಗಿ ಚೀನಾ ಹಾಗೂ ಪಾಕಿಸ್ತಾನಕ್ಕೆ ಈ RD-33 ಎಂಜಿನ್ನ ಬಹಳಷ್ಟು ಅವಶ್ಯಕವಾಗಿದೆ. ಆದರೆ ಗೆಳೆಯರೇ, ನಿಮಗೆ ಇದು ತಿಳ್ಕೊಂಡು ಖುಷಿ ಆಗ್ಬಹುದು. ಯಾಕಂದ್ರೆ ಈ ಎಂಜಿನನ್ನ ಈಗ ಭಾರತ ವಶಪಡಿಸಿಕೊಂಡಿದೆ. ಅದು ಹೇಗೆ ಅನ್ನೋದನ್ನ ಸ್ವತಃ ನೀವೇ ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ಭಾರತದಲ್ಲಿಯೇ ಈ RD-33 engine ಅನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಕಾಂಟ್ರಾಕ್ಟ್ ಭಾರತದ ಕಂಪನಿ HALಗೆ ಸಿಕ್ಕಿದೆ. ಭಾರತದಲ್ಲಿಯೇ ಈಗ ಈ RD-33 engine manufacturing ಮಾಡಲಾಗುವುದು. ಅಂದರೆ ಈ ಎಂಜಿನ್ ಅನ್ನ ಭಾರತವು ಈಗ ನಿರ್ಮಾಣ ಮಾಡ್ತದೆ. ಆದರೆ ಇದನ್ನ ನಂಬಿ ಗೆಳೆಯರೆ, ಇದರಿಂದ ಈ ಎರಡು ದೇಶಕ್ಕೆ ಒಂದು ಬಹಳ ದೊಡ್ಡ ಆಘಾತವಾಗಿದೆ. ಅದು ಹೆಂಗಂದ್ರೆ, ಕಳೆದ 2 ವರ್ಷಗಳಿಂದ JF-17 ಯುದ್ಧ ವಿಮಾನಗಾಗಿ ಚೀನಾ ಹಾಗೂ ಪಾಕಿಸ್ತಾನ್ಗೆ ಎಂಜಿನ್ ಸಿಗ್ತಾ ಇದ್ದಿದ್ದಿಲ್ಲ. ಯಾಕಂದ್ರೆ ಈ RD-33 engine ಮಾಡುವಂತ ರಷ್ಯಾ ಕಂಪನಿಗಳ ಮೇಲೆ ಪಾಶ್ಚಿಮಾತ್ಯ ದೇಶಗಳು ಅಗತ್ಯಕ್ಕಿಂತ ಹೆಚ್ಚಿನ ಕಠೋರ ನಿರ್ಬಂಧನೆಯನ್ನ ಹಾಕಿದರು. ಇಷ್ಟೇ ಅಲ್ಲದೆ ಭಾರತಕ್ಕಾಗಿಯೂ ಈ ಎಂಜಿನ್ ಬೇಕಾಗಿತ್ತು. ಅದು ಯಾಕಂದ್ರೆ ಭಾರತದ MiG-29 ಯುದ್ಧ ವಿಮಾನವು ಬಹಳಷ್ಟು ಹಳೆಯದಾಗಿದ್ದರಿಂದ ಅದು ಇನ್ನು ಕೆಲವು ವರ್ಷದವರೆಗೂ ಸರಿಯಾಗಿ ಕೆಲಸ ಮಾಡಲಿ ಅಂತ ಅದರ ಲೈಫ್ ಇನ್ನು ಸ್ವಲ್ಪ ಹೆಚ್ಚಿಗೆ ಮಾಡುವುದಕ್ಕಾಗಿ ನಾವು ಬಯಸ್ತಾ ಇದ್ದೀವಿ. ಆದ್ದರಿಂದಲೇ ನಮಗೆ ಈ ಎಂಜಿನ್ನ ಅವಶ್ಯಕತೆ ಇತ್ತು. ಅದಕ್ಕಾಗಿ ಚೀನಾ, ಪಾಕಿಸ್ತಾನ ಹಾಗೂ ಭಾರತ ಕೆಲವು ತಿಂಗಳಿಂದ ರಷ್ಯಾದ ಸಂಪರ್ಕದಲ್ಲಿದ್ದರು. ಹಾಗೂ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ನೋಡಿ, ನಿರ್ಬಂಧನೆ ಕಾರಣಗಳಿಂದ ನೀವು ಈ ಎಂಜಿನ್ ಅನ್ನ ಮಾರ್ತಾ ಇಲ್ಲ, ಎಕ್ಸ್ಪೋರ್ಟ್ನು ಮಾಡ್ತಾ ಇಲ್ಲ. ಸೊ ಆದ್ದರಿಂದ ನೀವು ಹೀಗೆ ಮಾಡಿ ಈ ಎಂಜಿನ್ ಮಾಡುವ ಟೆಕ್ನಾಲಜಿಯನ್ನ ನಮಗೆ ಕೊಟ್ಬಿಡಿ, ಇದರ ಬದಲಿಗೆ ನಾವು ನಿಮಗೆ ಹಣವನ್ನ ಕೊಡ್ತೇವೆ, ಇದನ್ನ ನಾವು ನಮ್ಮ ದೇಶದಲ್ಲಿ ಮಾಡಿ ನಮ್ಮ ಯುದ್ಧ ವಿಮಾನದಲ್ಲಿ ಅಳವಡಿಸುತ್ತೇವೆ ಅಂತ ಹೇಳ್ತಾ ಇದ್ರು. ಆದ್ರೆ ಗೆಳೆಯರೇ, ನಿಮಗೆ ಇದನ್ನ ತಿಳ್ಕೊಂಡು ಆಶ್ಚರ್ಯವಾಗಬಹುದು. ಚೀನಾ ಹಾಗೂ ಪಾಕಿಸ್ತಾನದ ಈ ಪ್ರಪೋಸಲ್ ಅನ್ನ ರಷ್ಯಾವು ನೇರವಾಗಿ ನಿರಾಕರಿಸಿತು. ಯಾಕಂದ್ರೆ ರಷ್ಯಾಗೆ ಈ ಎರಡು ದೇಶದ ಮೇಲೆ ಸ್ವಲ್ಪವೂ ನಂಬಿಕೆ ಇದ್ದಿದ್ದಿಲ್ಲ. ಆದ್ರೆ ಇದರ ಮಧ್ಯವೇ ಒಂದು ಪವಾಡ ನಡೆಯಿತು. ಆ ಪವಾಡ ಏನಂದ್ರೆ, ರಷ್ಯಾವು ಈ ಕಾಂಟ್ರಾಕ್ಟ್ ಅನ್ನ ಎರಡು ದೇಶಗಳಿಗೆ ಒಂದ್ ಸ್ವಲ್ಪನೂ ಕೊಡೋದಿಲ್ಲ, ಅದನ್ನ ಇವೆರಡರ ಶತ್ರು ಭಾರತಕ್ಕೆ ಕೊಡಲಿದೆ ಅನ್ನೋದನ್ನ ಘೋಷಣೆ ಮಾಡಿತ್ತು. ಹೌದು ಗೆಳೆಯರೇ, ಭಾರತ ಜೊತೆಗೆ ಈಗ ಈ ಡೀಲ್ ಆಗಿದೆ. ಸುಮಾರು $650 ಮಿಲಿಯನ್ ಡೀಲ್ ಇದಾಗಿದ್ದು, ಅಂದ್ರೆ ಹೆಚ್ಚು ಕಡಿಮೆ 5,250 ಕೋಟಿ ರೂಪಾಯಿಯ ಈ ಡೀಲ್ನ ಮುಖಾಂತರ ಈ ಡೀಲ್ ಭಾರತದ HAL ಕಂಪನಿಗೆ ಕೊಟ್ಟಿದ್ದಾರೆ. ಭಾರತದಲ್ಲಿಯೇ ಈ ಎಂಜಿನ್ನ ನಿರ್ಮಾಣವನ್ನ ಮಾಡಲಿದೆ ಹಾಗೂ ಭಾರತದ MiG-29 fleet ಅಲ್ಲಿ ಈ ಎಂಜಿನ್ ಅನ್ನ ಅಳವಡಿಸಲಾಗುವುದು. ಇದರಿಂದಾಗಿ ಅದರ ಸರ್ವಿಸ್ ಲೈಫ್ ಬಹಳ ಚೆನ್ನಾಗಿ ಆಗ್ಬಿಡ್ತದೆ ಹಾಗೂ ಇನ್ನು ಕೆಲವು ವರ್ಷಗಳಾಗುವವರೆಗೂ ಅವುಗಳ ಸರಿಯಾಗಿ ಕೆಲಸ ಮಾಡುತ್ತಲಿರ್ತವೆ. ಹಾಗೇನೆ ಇದು ಚೀನಾ ಮತ್ತು ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಆಘಾತಕಾರಿಯಾಗಿದೆ. ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಅವರ ವಾಯುಸೇನೆಯಲ್ಲಿ ಇರುವ JF-17 ಅನ್ನೋ ಹೆಸರಿನ ಯುದ್ಧ ವಿಮಾನಗಳ ಮೇನ್ ಕಾಂಪೊನೆಂಟು ಎಂಜಿನ್ದೇ ಆಗಿದೆ. ಇದು ಇಲ್ಲ ಅಂದ್ರೆ ಏನು ಆಗುವುದೇ ಇಲ್ಲ. ಈಗ ಇದೇ ಎಂಜಿನ್ ಅವರ ಎಲ್ಲಕ್ಕಿಂತ ದೊಡ್ಡ ಶತ್ರು ಭಾರತದ ಕೈಗೆ ಸಿಕ್ಕಿದೆ. ಇದರಿಂದ ಭಾರತವು ಈ ಎಂಜಿನಲ್ಲಿ ಕೊರತೆ ಏನಿದೆ, ಇದರಲ್ಲಿ ಏನೇನು ಚೆನ್ನಾಗಿದೆ ಅನ್ನೋದನ್ನ ನೋಡಿ ಇದರ ಉಪಯೋಗವನ್ನ ಯಾವುದೇ ಒಂದು ಯುದ್ಧ ಅಥವಾ ಕಾನ್ಫ್ಲಿಕ್ಟ್ ಅಲ್ಲಿ ಇವರ ಯುದ್ಧ ವಿಮಾನದ ವಿರುದ್ಧ ಮಾಡಬಹುದು. ಹಾಗೂ ಎರಡನೆಯದಾಗಿ, ಈ ಎಂಜಿನ್ನ ಸಪ್ಲೈ ಚೈನ್ ಈಗ ಭಾರತದ ಕೈಯಲ್ಲಿ ಬಂದಿದೆ. ಇಂಥದ್ರಲ್ಲಿ ಇವರಿಗೆ ಈಗ ಈ RD-33 engine ಸಿಗುವುದಿಲ್ಲ. ಸೊ ಈ ಕಾರಣದಿಂದಾಗಿ ಇವರ JF-17 programme ಶಾಶ್ವತವಾಗಿ ಕೊನೆ ಆಗಬಹುದು. ಯಾಕಂದ್ರೆ RD-33 ಅಂತ ಒಂದು ಅದ್ಭುತ ಎಂಜಿನ್ ಅನ್ನ JF-17ನಲ್ಲಿ ಅಳವಡಿಸಲಿಲ್ಲ ಅಂದ್ರೆ ಆಗ ಇವುಗಳಿಗೆ ಚೀನಾದ ಮುಖಾಂತರ ಮಾಡಲಾದ ಒಂದು ಕನಿಷ್ಠ ಕ್ವಾಲಿಟಿಯ WS engine ಅನ್ನ ಅಳವಡಿಸಬೇಕಾಗ್ತದೆ.
ಹಾಗೂ ಇದು ಜಗತ್ತಿನ ಅತ್ಯಂತ ಕಳಪೆ ಎಂಜಿನ್ ಆಗಿದ್ದು, ಆದಾಗ್ಯೂ ಇದನ್ನು ರಷ್ಯಾದಿಂದನೇ ಇವರು ಖರೀದಿಸಿದ್ದಾರೆ. ಆದರೆ ಸ್ವತಃ ರಷ್ಯಾದವರೇ ಇದನ್ನ ಉಪಯೋಗ ಮಾಡುವುದಿಲ್ಲ. ಯಾಕಂದ್ರೆ ಇದೊಂದು ಹೊಗೆಯನ್ನು ಬಿಡುವಂತ ಎಂಜಿನ್ ಆಗಿದೆ. ಲಿಟ್ರಲಿ ಒಂದೆರಡು ವರ್ಷಗಳವರೆಗೂ ನಮ್ಮ ಬೈಕ್ನ ಸರ್ವಿಸ್ ಮಾಡಿಸ್ಲಿಲ್ಲ ಅಂದ್ರೆ ಆಗ ಬೈಕಲ್ಲಿ ಯಾವ ರೀತಿಯಾಗಿ ಕರಿಯಾದ ಹೊಗೆ ಬಿಡ್ತದೆ, ಅದೇ ರೀತಿಯಲ್ಲಿ ಹೊಗೆಯನ್ನ ಈ ಎಂಜಿನ್ ಬಿಡ್ತದೆ. ಅದಕ್ಕಾಗಿಯೇ ಇದನ್ನ ಜಗತ್ತಿನ ಅತ್ಯಂತ ಕಳಪೆ ಎಂಜಿನ್ ಅಂತ ಹೇಳಲಾಗ್ತದೆ. ಒಂದ್ ವೇಳೆ ಇವರ ಹತ್ತಿರ ಈ RD-33 ಬರಲಿಲ್ಲ ಅಂದ್ರೆ ಆಗ ಇವರಿಗೆ WS ಅಳವಡಿಸಬೇಕಾಗ್ತದೆ. ಇದರಿಂದಾಗಿ ಈ JF-17 ಶಾಶ್ವತವಾಗಿ ನಾಶವಾಗ್ಬಿಡ್ತದೆ. ಗೆಳೆಯರೇ, ಇದರಿಂದ ನೀವು ಯೋಚನೆ ಮಾಡಿ ನೋಡಿ, ಭಾರತ ಹೇಗೆ ಒಂದೇ ಬಾರಿಗೆ ಇವರ ಈ JF-17 ಅನ್ನ ಕೇವಲ ಬೆಂಕಿ ಹಚ್ಚುವುದಷ್ಟೇ ಅಲ್ಲದೆ ತನ್ನ ಯುದ್ಧ ವಿಮಾನಗಳ ಲೈಫ್ ಸ್ಪ್ಯಾನ್ ಅನ್ನು ಕೂಡ ಅದ್ಭುತವಾಗಿಸಿದೆ. ಅಂದ್ರೆ ಒಂದೇ ಬಾಣದಿಂದ ಎರಡು ಗುರಿಯಾಗಿಸಿದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ.